ಪ್ರೀತಮ್, ಏನು ನೀನು? ಅಲ್ಲಿ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ನಾನು ಬ್ಯುಸಿ ಇದ್ದೀನಿ. ಈ ಟೈಮಲ್ಲಿ ಫೋನ್ ಮಾಡಿ ಅರ್ಜೆಂಟ್ ಬರ್ಬೇಕಂತ ಹೇಳ್ತಿಲ್ಲ. ಓಕೆ, ಬಂದೆ. ಏನ್ ವಿಷಯ ಹೇಳಿ.
ಸ್ನೇಹ, ನಾನು ಕೂಡ ಕೋರ್ಟಲ್ಲಿ ಬರುವವನಾಗಿದ್ದೆ.
ಓಕೆ.
ಆದರೆ ಅದಕ್ಕಿಂತ ಮುಂಚೆ ನಿನ್ನ ಹತ್ತಿರ ಒಂದು ವಿಷಯ ಹೇಳೋದಕ್ಕೆ ಅಂತ ಇಲ್ಲಿಗೆ ಕರೆದಿತ್ತು. ನೋಡಿ ಸ್ನೇಹ, ಅದೇನಂದ್ರೆ
ಏನಂದ್ರೆ?
ನಾನು ನಿನ್ನನ್ನು ಮನಸ್ಸಾರೆ ತುಂಬಾ ಪ್ರೀತಿಸ್ತಾ ಇದ್ದೀನಿ. ನನ್ನ ಪ್ರೀತಿನ ಒಪ್ಪು ಪ್ಲೀಸ್.
ಪ್ರೀತಮ್, ನೀ ಏನ್ ಹೇಳ್ತಾ ಇದೀಯ? ಏನ್ ಮಾತಾಡ್ತಿದೀಯ ಅಂತ? ಏನಾಗಿದೆಯೋ ನಿನಗೆ?
ನಿಜ ಹೇಳ್ತಾ ಇದ್ದೀನಿ ಸ್ನೇಹ, ನನಗೆ ನೀನು ಬೇಕು ಸ್ನೇಹ, ಬೇಕು.
ಏ ಪ್ರೀತಮ್, ನಿನ್ ಮೇಲೆ ಯಾವತ್ತೂ ಕೂಡ ಆ ಥರ ಭಾವನೆ ಇಲ್ಲ ಕಣೋ. You are my best friend, close friend. Friendship ಅಂದ್ರೆ ನಿನಗೆ ಅದ್ರ ಬಗ್ಗೆ ಗೊತ್ತಿಲ್ವೇನೋ? ಏ, ಆ ಥರ ಭಾವನೆಯಿಂದ ಯಾವತ್ತೂ ಕೂಡ ನಾನು ನೋಡಲೇ ಇಲ್ಲ ಕಣೋ ಪ್ರೀತಮ್. ಈ ಜಗತ್ತಲ್ಲಿ ನನ್ನ ಬೆಸ್ಟ್ ಫ್ರೆಂಡ್ ನೀನೇ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಏನ್ ಮಾಡಿ, ಇಷ್ಟು ದಿವಸ ಆದ್ಮೇಲೆ ಇದ್ದಕ್ಕಿದ್ದ ಹಾಗೆ ನನಗೆ ಸಂಚಿತದ ಮೇಲೆ ಪ್ರೀತಿ ಆಗಿದೆ ಕಣೋ.
ಏನು?
ನಾನು ಸಂಚಿತ್ನ ತುಂಬಾ ತುಂಬಾ ಪ್ರೀತಿಸ್ತಾ ಇದ್ದೀನಿ.
ನೀನು ಸಂಚಿತನನ್ನು ಪ್ರೀತಿಸ್ತಾ ಇದೀಯಾ ಅಂದ್ರೆ ಸಂಚಿತ್ ಕೂಡ ನಿನ್ನನ್ನು ಪ್ರೀತಿಸುತ್ತಾ ಇದ್ದಾನೆ ಅನ್ನಂಗಾಯ್ತು.
ಇಲ್ಲ, ಅವನಿಗೆ ಈ ವಿಷಯನೇ ಗೊತ್ತಿಲ್ಲ. ಬಟ್ ನಾಳೆ ಕೋರ್ಟ್ ಕೇಸ್ ಮುಗಿದ ತಕ್ಷಣ ನನ್ನ ಪ್ರೀತಿ ವಿಷಯ ಎಲ್ಲ ಎಲ್ಲ ಹೇಳ್ಬೇಕಂತ ಡಿಸೈಡ್ ಮಾಡ್ತೀನಿ ಕಣೋ. ನೋಡು, ನಂಗೆ ತುಂಬಾ ಅರ್ಜೆಂಟ್ ಕೆಲಸ ಇದೆ, ನಾನು ತುಂಬಾ ಬ್ಯುಸಿ ಇದ್ದೀನಿ. ಮತ್ತೆ ಸಿಗ್ತೀನಿ, ಟೈಮ್ ಆಯ್ತು, ಬರ್ಲಾ ಹಾಗಿದ್ರೆ? ನಾನು ಹೀಗೆ ಹೇಳಿದೆ ಅಂತ ಬೇಜಾರಾಗ್ಬೇಡ. I very sorry. ಬರ್ಲಾ? ಬಾಯ್.
ನನ್ನ ಪ್ರೀತಿಯನ್ನು ತಿರಸ್ಕರಿಸಿ ಹೋದೆಯ? ನಿನ್ನನ್ನು ಮರೆತು ಹೇಗೆ ಇರುವುದು ಒಂದು ಅರ್ಥವಾಗುತ್ತಿಲ್ಲ. ಇಲ್ಲ ಇಲ್ಲ, ನಾನು ಸಾಯಲೇಬೇಕು.
ನಿಲ್ಲು ಪ್ರೀತಮ್, ಸಾಯಬೇಕಾದವನು ನೀನಲ್ಲ ಕಣೋ, ಆ ಸಂಚಿತ್. ನೋಡು, ನೀನು ಸಂಚಿತ್ನನ್ನು ಕೊಂದ್ರೆ ಸ್ನೇಹ ಖಂಡಿತ ನಿನ್ನವಳಾಗ್ತಾಳೆ.
ಏ ಅಧಿರಾಜ್, ಅದು ನನ್ನಿಂದ ಸಾಧ್ಯವಿಲ್ಲ. ಸಂಚಿತ್ ನನ್ನ ಗೆಳೆಯ, ಗೆಳೆಯನನ್ನು ಕೊಲೆ ಮಾಡುವಂತ ಕಟುಕ ನಾನಲ್ಲ.
ಯಾರೋ ಗೆಳೆಯ? ಆ ಸಂಚಿತ್ ನಿನ್ನ ಪ್ರೀತಿಯನ್ನೇ ಕಿತ್ಕೊಂಡ ಅಂದ್ಮೇಲೆ ಅವನೆಂತ ಗೆಳೆಯನು?
ನೋಡು, ನನ್ನ ಗೆಳೆಯ ಅಂತವನಲ್ಲ. ಸ್ನೇಹ ಸಂಚಿತನನ್ನು ಇಷ್ಟಪಡುತ್ತಾ ಇದ್ದಾಳೆ. ಹೊರತು ಸಂಚಿತನಿಗೆ ಅದರ ಬಗ್ಗೆ ಏನೂ ಗೊತ್ತಿಲ್ಲ. ಅವಳು ನನ್ನ ಗೆಳೆಯನ ಬಾಳಲ್ಲಿ ಬೆಳಕಾಗಿ ಹೋಗುತ್ತಿದ್ದಾಳೆ ಅಂದ್ರೆ ನನಗೂ ಖುಷಿನೇ.
ನೀನು ಯಾವ ಸೀಮೆ ಪ್ರೇಮಿನೋ ಆ? ನೋಡು, ನೀನು ಸಂಚಿತ್ನನ್ನು ಕೊಂದ್ರೆ ಸಂಚಿತ್ ಜೈಲಿಗೆ ಹೋಗ್, ಜೈಲಿಗೆ ಹೋಗ್. ಆಮೇಲೆ ಸ್ನೇಹ ನನ್ನ ಕಾಮದಗಡಿ ಮಾಡಿ ಅವಳ ಸುಖ ಅನುಭವಿಸುವುದೇ ನನ್ನ ಪ್ಲಾನ್ ಆದ್ರೆ ಎಲ್ಲ ಫ್ಲಾಪ್ ಮಾಡ್ತಾ ಇದೀಯ ಮೇಲೆ.
ಏನು ಅಂದ್ಮೇಲೆ ಏನು ಮಾಡ್ತೀಯ? ಮೊದಲೇ ನನ್ನ ಗೆಳೆಯನ ಬಾಳಲ್ಲಿ ಬಿರುಗಾಳಿ ಎಬ್ಬಿಸಿ ಅವನ ಬಾಳನ್ನೇ ನರಕ ಮಾಡಿದೆ. ಮತ್ತೆ ಅವನಿಗೆ ತೊಂದರೆಯಾಗಲು ನಾನು ಬಿಡುವುದಿಲ್ಲ. ನಿನ್ನಂತಹ ದುಷ್ಟ ಕ್ರಿಮಿಕೀಟ ಈ ಭೂಮಿ ಮೇಲೆ ಇರಬಾರ್ದು.
ತುಂಬಾ ಹಾರಾಡ್ತಾ ಇರೋ ವ್ಯಕ್ತಿ ಕಂಡ್ರೆ ನಂಗೆ ಆಗಲ್ಲ. ಈ ಆದಿರಾಜ ಮೈಯಲ್ಲಿತ್ತು ಸಿಗಲೇಬೇಕು. ನರಳಿ ನರಳಿ ಸಾಯ್ಬಿಡ್ಬೇಕು.
ಅಮ್ಮ, ನನ್ನನ್ನು ಹೀಗೆ ಮಾಡಿದ್ದಾನೆ ಅಂದರೆ ಸ್ನೇಹ ಹಾಗೂ ಸಂಚಿತನನ್ನು ಬಿಡುವ ಹಾಗಿಲ್ಲ ಇವನು. ಏನು ಮಾಡುದು? ಅಯ್ಯೋ ಅಮ್ಮ!
ವ್ಯಕ್ತಿ ಯಾರಿರ್ಬೋದು? ಪ್ರೀತಮ್, ಹೇ ಪ್ರೀತಮ್, ಏನಾಯ್ತು ನಿನಗೆ? ಎದ್ದೇಳು. ಯಾರೋ ಈ ರೀತಿ ಮಾಡೋದು? ಹೇಳು, ಹೇಳು ಪ್ರೀತಮ್, ಹೇಳು. ಆಂಬುಲೆನ್ಸ್ ಕಾಲ್ ಮಾಡ್ತೀನಿ. ಇಲ್ಲ ಪ್ರೀತಮ್.
ಬೇಡ ಸಂಚಿತ್, ನಾನು ಬದುಕಲ್ಲ ಕಣೋ.
ಏ ಗೆಳೆಯ, ಏ
ನನ್ನ ಆಯಸ್ಸು ಮುಗೀತು ಕಣೋ.
ಏ ಗೆಳೆಯ, ಏ ಗೆಳೆಯ.
ಈ ನಿನ್ನ ಗೆಳೆಯರ ಸಾವಿಗೆ ಕಾರಣ ಆ ಆದಿರಾಜ್. ನಿನ್ನ ಬಾಳಲ್ಲಿ ಅಂಧಕಾರ ತಂದ ಈ ನಿನ್ನ ಗೆಳೆಯನ ಸಾವಿಗೆ ಕಾರಣವಾದ ಆ ಆದಿರಾಜನನ್ನು ಬಿಡಬೇಡ.
ಏ ಪ್ರೀತಮ್, ಪ್ರೀತಮ್, ಪ್ರೀತಮ್. ನೋಡು ನೋಡು, ನಮ್ಮನೆಲ್ಲ ಬಿಟ್ಟು ಎಲ್ಲೂ ಹೋಗಕ್ಕಾಗಲ್ಲ, ಎಲ್ಲೂ ಹೋಗಕ್ಕಾಗಲ್ಲ. ಎದ್ದೇಳು, ಎದ್ದೇಳು. ಏ ಗೆಳೆಯ, ಪ್ರೀತಮ್!
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದ ಅನುದಿನ ಆಕಾಶವ ಅಳಸುತ್ತದೆ. ನಾನು ಕೇಳುವೆ ಆಗುವಲವೇ ಉಳ್ಳವೇ ಈ ಬಾಳಲಿ ಹಾದಿಯಲ್ಲಿದೆ.
ಏ ಅಧಿರಾಜ್! ನಿನ್ನ ಅಂತ್ಯ ನನ್ನಿಂದಲೇ. ಎಷ್ಟೋ ಬಡ ಕುಟುಂಬದವರ ಬಾಳು ಹಾಳು ಮಾಡಿದ ನಿನ್ನನ್ನು ನಾನು ಸುಮ್ಮನೆ ಬಿಡಲಾರೆನು. ನನ್ನ ಗೆಳೆಯನ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನಿನ್ನ ಅಂತ್ಯ ಆಗ್ಲೇಬೇಕು, ಆಗ್ಲೇಬೇಕು. ಮಾಡ್ತಾ ಇದ್ದೀನಿ.